ಫ್ಯಾಟು, ಟೊಬ್ಯಾಕೋ ಕೇಳಿದಿರಾ? ಟೊಬ್ಯಾಕೋ ಕೇಳಿದಿರಾ? ಅದು 70% ಕ್ಯಾನ್ಸರ್ ಕಾರಣ ಆಗ್ತದೆ. ನಾವು all over world 60 to 70% cancer ಅದೇ ಕಾರಣ. ಇನ್ನು ಡಯಟ್ ಅಂತ ಕೇಳಿರಲ್ಲ, ಡಯಟ್ ನಮ್ಗೆ ಕೆಲವು ರಾಂಗ್ ಡಯಟ್ಸು 30 to 40% ಕಾರಣ ಆಗ್ತದೆ. ಆಲ್ಕೋಹಾಲ್ ನಮ್ಮ ಚನ್ನರಾಯಪಟ್ಟಣದಲ್ಲಿ ಇಲ್ಲದೆ ಜೀವನನೇ ಇಲ್ಲ, ಮನೆಗಳೂ ಇರಲ್ಲ. ಇಲ್ಲಿ ಯಾರು ಕುಡಿದೇ ಇದ್ರೆ ನಾವು ನಗ್ಬಿಡ್ತಾರೆ, ಎಲ್ಲೋ ಬಿಡೋ ಶರ್ಟ ಅಂತಂತಾರೆ. ಯಾಕೆ ಸ್ವಲ್ಪ ವ್ಯಾಲ್ಯೂನೇ ಇಲ್ಲ. ಚನ್ನರಾಯಪಟ್ಟಣದ ಮೋಸ್ಟ್ ಕೇಳ್ತಿ ರಿವಾಲ್ವಿಂಗ್ ಫುಡ್ ಫ್ಯಾಕ್ಟರ್ ಅಂದರೆ ಆಲ್ಕೋಹಾಲ್. ಆಲ್ಕೋಹಾಲ್ ಕೂಡ 3 to 8% cancer ಕಾರಣ ಆಗ್ತದೆ, ಅಂದರೆ ಹೆಲ್ತ್ ಟಾಕ್ಸಿನ್ಸ್ಗೆ. ಅದೇ ರೀತಿ ಟೊಬ್ಯಾಕೋ ಇದೇ ಮನುಷ್ಯನೇ ಇಲ್ಲ ಅಂತಂತಾರೆ. ಫ್ರೆಂಡ್ಸ್ಗಳಲ್ಲಿ ಫಸ್ಟ್ ಸೇರಿದಾಗ ಹೇಳ್ತಾರೆ, ಏ ಗಂಡಸಾಗಿ ಸಿಗರೇಟ್ ಸೇರೋ ಅಂತಂತಾರೆ. ಫಸ್ಟ್ ಸಿಗರೇಟ್ ಸೇರ್ತಾರೆ, ಒಂದು ವರ್ಷ, 2 ವರ್ಷ, 10 ವರ್ಷ ಸೇರ್ತಾರೆ. ಆಮೇಲೆ ಏನಾಗುತ್ತೆ ಹೇಳಿ, ಅವ್ನು ಗಂಡಸ್ತನ ಹೊರಟೋಗ್ತದೆ. ಗೊತ್ತಾ? ಗಂಡಸ್ತನ ಹೊರಟೋಗೋದು ಅಂದ್ರೆ ಗೊತ್ತಾ ಯಾರು ಹುಡುಗಿಗಳಿಗೆ? ಇಂಪೋರ್ಟೆನ್ಸ್ ಅಂತೀವಿ. ಇಂಪೋರ್ಟೆನ್ಸ್ಗೂ ಕಾರಣ ಸ್ಮೋಕಿಂಗ್. ಸೊ ಎಲ್ಲ ಅಪಾಯಗಳಿರ್ತವೆ. So tobacco, alcohol, dietary factors, sun rays, violet rays, ultraviolet rays from sun, and radiation from your mobile, radiation from your computer, radiation from your cyber space, ಇವೆಲ್ಲ ಕಾರಣ ಆಗ್ತವೆ. ಅದನ್ನ ನಿಮ್ಗೆ ವಿವರವಾಗಿ ತೋರಿಸ್ತಾ ಹೋಗ್ತೀನಿ, ಮೂವ್ ಮಾಡಿ. Cancer is not progressive, purposeless and primitive ಸೆಲ್ಸ್ಗಳಾಗಿರ್ತವೆ cancer cells. ಅವು ಹೋಗಿ ಅದು ಮಲ್ಟಿಪ್ಲೈ ಆಗೋದು ಅಷ್ಟೇ ಅಲ್ಲ, ಎಲ್ಲ ಅಂಗಗಳು ಹರಡಕ್ಕೆ ಶುರು ಮಾಡ್ತವೆ. ಅದೇ ಕ್ಯಾನ್ಸರ್ ಮುಖ್ಯವಾದ ಸೂಚನೆ. ಇವಾಗ ನಮಗೆ ಲಂಗಲ್ಲಿ ಒಂದು ಕ್ಯಾನ್ಸರ್ ಬಂದಿದೆ ಅಂದ್ರೆ ಅದು ಅಲ್ಲೇ ಇರಲ್ಲ. ಅದು ಒಂದಷ್ಟು ವರ್ಷ, ಒಂದಷ್ಟು ತಿಂಗಳು ಕಳೆದ ತಕ್ಷಣ ಏನಾಗ್ತವೆ, ರಕ್ತನಾಳಗಳ ಮೂಲಕ, ಲಿಂಫ್ಯಾಟಿಕ್ಸ್ ಮೂಲಕ ಎಲ್ಲ ಕಡೆ ಹರಡ್ತವೆ. ಲಿವರ್ಗೋ, ಬೋನ್ಗೋ, ಬ್ರೈನ್ಗೋ ಹರಡ್ಬಿಟ್ಟು ಅಲ್ಲಿ ಸೆಕೆಂಡರಿ ಸ್ಟಾರ್ಟ್ ಆಗ್ತವೆ. ಅವಾಗ ಯಾರು ಏನು ಮಾಡೋಕ್ಕಾಗಲ್ಲ. First stage, second stage, third stage, fourth stage ಹೋಗ್ತಾ ಇರ್ತವೆ. ಅಲ್ಲೇ ಜಾಗದಲ್ಲಿದ್ದಾಗ ಫಸ್ಟ್ ಸ್ಟೇಜ್ ಅಂತೀವಿ. ಅಲ್ಲಿಂದ ಪಕ್ಕ ಪಕ್ಕಕ್ಕೆ ಹರಡಿದಾಗ ಅದು ಸೆಕೆಂಡ್ ಸ್ಟೇಜ್ ಅಂತೀವಿ. ಅದು ಒಂದು ಒಂದು ಆರ್ಗನ್ ಲಿವರ್ಗೋ, ಬೋನ್ಗೋ ಹರಡಿದಾಗ ಥರ್ಡ್ ಸ್ಟೇಜ್ ಅಂತೀವಿ. ಅದು ಎಲ್ಲ ಮೂರ್ನಾಲ್ಕು ವಿಸರಾಕ್ ಹರಡಿದಾಗ ಅದನ್ನ ಫೋರ್ತ್ ಸ್ಟೇಜ್ ಅಂತೀವಿ. ಅರ್ಥ ಆಯ್ತಾ? ಇದೇ ಕ್ಯಾನ್ಸರ್ ಮೂಲ ಪ್ರಕ್ರಿಯೆ. ಅಂದ್ರೆ ವಿಭಜನೆ ಮತ್ತು ಸಂಚಾರ ಇವೆರಡೂ ಕ್ಯಾನ್ಸರ್ ಸೆಲ್ಗೆ ಹಿಡಿದಿರ್ತದೆ. ಇದು ಯಾಕೆ ವಿಭಜನೆ ಆಗ್ತವೆ, ಯಾಕೆ ಸಂಚಾರ ಮಾಡ್ತಾವು? ಬೇರೆ ಸೆಲ್ ತರ 100 ವರ್ಷ ನೆಮ್ಮದಿಯಾಗಿರ್ಬಾರ್ದ, ಬರೀ ಸಲೈವ ಸೆಕ್ರೇಟ್ ಮಾಡ್ಕೊಂಡು ಬರೀ ಗ್ಯಾಸ್ಟ್ರಿಕ್ ಜ್ಯೂಸ್ ಮಾಡ್ಕೊಂಡು ಇರಬಾರ್ದ ಅಂತ ಕೇಳ್ಬೋದು. ಅದೆಲ್ಲರೂ ಆಗ ಸಹಜವಾಗಿ ಆಗುತ್ತೆ. ಆದ್ರೆ ನಾವೇನ್ ಮಾಡ್ತೀವಿ, ಕೋತಿ ಆಟ ಆಡ್ತೀವಿ ನಾವು ಜೀವನದಲ್ಲಿ. ನಮಗೆ ಊಟ ಮಾಡುವಾಗ ಬರೀ ಮಾಂಸ ಸಾರು, ಕೋಳಿ ಸಾರು ಬೇಕಾಗಲ್ಲ ನಮಗೆ. ಅದೇನು ಕಬಾಬು, ಡೀಪ್ ಫ್ರೈಡ್ ಫಿಶ್ಶು ಅದೆಲ್ಲ ಬೇಕಾಗ್ತದೆ. ಅದನ್ನ ಜಾಸ್ತಿ ತೊಗೊಂಡಾಗ ಏನಾಗ್ತದೆ, ಆ ಇರುವಂಥ ಕೆಮಿಕಲ್ಸ್ ಏನು ಮಾಡ್ತವೆ, ಆ ಸೆಲ್ಗಳಿಗೆ ಹೋಗ್ಬಿಟ್ಟು ಕ್ರಿಯೇಟ್ ಮಾಡ್ತವೆ ಕನ್ಫ್ಯೂಷನ್, ಜೀನ್ಸ್ ಕನ್ಫ್ಯೂಷನ್ ಆಗ್ತದೆ. ಅವಾಗ ಏನಾಗ್ತವೆ, ಎದ್ವಾ ತದ್ವಾ ಮಲ್ಟಿಪ್ಲೈ ಆಗಿ ಶುರು ಮಾಡ್ತವೆ. ಅವಾಗಲೇ ಕ್ಯಾನ್ಸರ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಜೀವಕೋಶ ಹುಚ್ಚು ಅಂತ ಹೇಳ್ಬೋದು. It becomes mad. Mad ಆದಾಗ ಏನಾಗ್ತದೆ, ಎಲ್ಲ ಕಡೆ ಹೆಂಟು ಕೆಟ್ಟ ಓಡಾಟ ಶುರು ಮಾಡ್ತವೆ. ಇದನ್ನು ಕಂಟ್ರೋಲ್ ಮಾಡೋದು ಬಹಳ ಸುಲಭ ಅಂತ ಹೇಳ್ತೀನಿ, ಪ್ರಿವೆಂಟ್ ಮಾಡೋದು ಸುಲಭ. ನೆಕ್ಸ್ಟ್ ನೋಡಿ, ಹರಡ್ತಾ ಇದೆ ಬ್ಲಡ್ ಮೂಲಕ ಮತ್ತು ಲಿಂಫ್ಯಾಟಿಕ್ಸ್ ಮೂಲಕ. ಹೇಳಿದ್ರಲ್ಲ, ಬಿಳಿ ರಕ್ತನಾಳಗಳ ಮೂಲಕ ಮತ್ತು ಕೆಂಪು ರಕ್ತನಾಳಗಳ ಮೂಲಕ ಹರಡ್ತಾ ಹೋಗುತ್ತೆ. ಇದು ಅಕ್ಕಪಕ್ಕಕ್ಕೂ ಹರಡ್ಬೋದು. ಮುಂದಕ್ಕೆ ಮಾತಾಡ್ಬೋದು. ಮ್ಯಾಗ್ನಿಟ್ಯೂಡ್ ಕ್ಯಾನ್ಸರ್ ಬರ್ತದೆ ಬೇಕಾಗಿಲ್ಲ ನಮಗೆ. ಆಲ್ ಓವರ್ ವರ್ಲ್ಡ್ ಜಾಸ್ತಿ ಆಗ್ತದೆ. ಹಳೆ ಹಳೆ ರೆಕಾರ್ಡ್ಗಳು ತೋರಿಸಿ, ಆಲ್ ಓವರ್ ಕರ್ನಾಟಕ ನೋಡಿ. ಅವಾಗಲೇ 10.1 24 ಮಾಡ್ತಿದ್ದು, ಈಗ 40 ಲ್ಯಾಕ್ ಬಂದಿದೆ ಇಯರ್ಲಿ, 40 ಮಿಲಿಯನ್ ಬಂದಿದೆ ಆಲ್ ಓವರ್ ವರ್ಲ್ಡ್. ಅಂದರೆ 4 ಟೈಮ್ಸ್ ಜಾಸ್ತಿ ಆಗಿದೆ ಕೇವಲ 20-25 ವರ್ಷಗಳಲ್ಲಿ. ಅಷ್ಟು ಜಾಸ್ತಿ ಆಗ್ತದೆ ಕ್ಯಾನ್ಸರ್ ಆಲ್ ಓವರ್ ವರ್ಲ್ಡ್. ತೋರಿಸಿ ಬೈ 2020 ನಾವು ಲೆಕ್ಕ ಹಾಕಿದ್ದು 20% ಇನ್ಕ್ರೀಸ್ ಅಂತ, ಆದರೆ 4 ಪಟ್ಟು ಅಂದರೆ ಆಲ್ಮೋಸ್ಟ್ 50% ಜಾಸ್ತಿ ಆಗ್ತದೆ ಎಲ್ಲ ಕಡೆ. ಆಯ್ತಾ? ನೆಕ್ಸ್ಟ್ ತೋರಿಸಿ. ಇದು ಏಜ್ ಸಂಬಂಧಪಟ್ಟಿದ್ದು. ಚಿಕ್ಕ ಮಕ್ಕಳು 14 ವರ್ಷ ಮಕ್ಕಳು ಕೂಡ ಬರ್ಬೋದು. ಪರ್ಸೆಂಟೇಜ್ ಕ್ಯಾನ್ಸರ್ ಓನ್ಲಿ 4%. 15-34 10% ಕ್ಯಾನ್ಸರ್ ಕಾರಣ ಆಗುತ್ತೆ. ಅದು 35-64 68% ಕಾರಣ ಆಗುತ್ತೆ. ಕಾರಣ ಯಾಕೆ ಹೇಳಿ ನೀವು 68% ಆ ವಯಸ್ಸಲ್ಲಿ ಯಾಕೆ ಜಾಸ್ತಿ ಅಂತ ಹೇಳಿ? 35-62ರೊಳಗೆ ಯಾರು ಹೇಳ್ತೀರಾ? ನಾವು ಲೈಫ್ ಸ್ಟೈಲಿಂದಾಗಿ, ಜೀವನ ಕ್ರಮದಿಂದಾಗಿ, ಜೀವನ ಕ್ರಮ ಅವಾಗ ಶುರು ಮಾಡ್ಕೊಂಡಿರ್ತೀವಿ. 30 ವರ್ಷಕ್ಕೆ ನಾವೆಲ್ಲ ಕೆಲಸ ಮಾಡಿ ಶುರು ಮಾಡಿರ್ತೀವಿ. ನಮ್ಮ ಜೀವನ ಕ್ರಮದಲ್ಲಿ ಏರ್ಪೇರ್ಗಳಾಗ್ತವೆ. ಅವಾಗ ನಮ್ಮ ಕಾರ್ಸಿನೋಜನ್ಸ್ ಜಾಸ್ತಿ ಎಂಟರ್ ಆಗ್ತವೆ. ನಾವು more prone to develop cancer ಆ ಏಜಲ್ಲಿ. ಸೊ ಈಗ ನೋಡಿ, ನಮ್ಮ ಕರ್ನಾಟಕ ತಗೊಂಡ್ರೆ, ಮೆನ್ನ ತಗೊಂಡ್ರೆ pharynx, oral cancer, oesophagus, leukaemia, lymphoma ಜಾಸ್ತಿ ಇದೆ. ಅದ್ರ ಬಗ್ಗೆ ಹೇಳ್ತೀನಿ ಮುಂದಕ್ಕೆ. ವಿಮೆನ್ ತಗೊಂಡ್ರೆ ಬ್ರೆಸ್ಟು, ಸರ್ವೈಕಲು ಮತ್ತು ಓರಲ್ ಇದು ಮುಖ್ಯ. ಇದು ವುಮೆನ್ ಜಾಸ್ತಿ ಸ್ಟ್ರೆಸ್ ಮಾಡಿ ಹೇಳಬೇಕಾದ್ರೆ ಬ್ರೆಸ್ಟು, ಓರಲು ಮತ್ತು ಸರ್ವೈಕಲ್, ಯೂಟ್ರೈನ್ ನೆಕ್ ಕ್ಯಾನ್ಸರ್ ಮೂರು ಅತಿ ಮುಖ್ಯವಾದ ಕ್ಯಾನ್ಸರ್. ಇದೆಲ್ಲವೂ ಪ್ರಿವೆಂಟ್ ಮಾಡ್ಬೋದು. ನೋಡಿ, ಅದು ಹೆಂಗಾಗುತ್ತೆ ಅಂದರೆ ಡೈರೆಕ್ಟ್ ಆಗಿ ಅಥವಾ ಲಿಂಫ್ಯಾಟಿಕ್ ಮೂಲಕ, ಬ್ಲಡ್ ಮೂಲಕ ಅಥವಾ ಇಂಪ್ಲಾಂಟೇಷನ್ ಮೂಲಕ. ಡೈರೆಕ್ಟ್ ಅಂದರೆ ತುಟಿ ಬಂದಿದ್ದು ದವಡೆ ಬರ್ಬೋದು, ದವಡೆ ಬಂದಿದ್ದು ನಾಲ್ಗೆ ಬರ್ಬೋದು, ಡೈರೆಕ್ಟ್ ಅಂತೀವಿ ಅದನ್ನ. ಹಾಗೆಯೇ ಲಿಂಫ್ಯಾಟಿಕ್ ಮೂಲಕ ಹೋಗೋದು. ಇವಾಗ ಟ್ಯೂಮರ್ಸ್ ಅಂದ ತಕ್ಷಣ, ಜೀವಕೋಶ ಮಲ್ಟಿಪ್ಲೈ ಆದ ತಕ್ಷಣ ಆ ಕ್ಯಾನ್ಸರ್ ನಾನು ಕೇಳ್ಬೋದು ನೀವು. ಇಲ್ಲ, ಎಲ್ಲ ಕ್ಯಾನ್ಸರ್ ಅಲ್ಲ. ಕೆಲವು ಹರಡುವಂಥ ಕ್ಯಾನ್ಸರ್ ಜೀವಕೋಶ ಮಾತ್ರ ಕ್ಯಾನ್ಸರ್. ಬಿನೈನ್ ಟ್ಯೂಮರ್ಸ್ ಅಂತೀವಲ್ಲ, ಅದಕ್ಕೆ ಇನ್ನೋಸೆಂಟ್ ಟ್ಯೂಮರ್ಸ್ ಅಂತೀವಿ. ಈ ಫೈಬ್ರೋಅಡಿನೋಮಾ ಅಂತೀವಿ. ಅದಕ್ಕೆ ಕೆಲವು ಮಹಿಳೆಯರಲ್ಲಿ ಉಟ್ಕೊಂಡು ನೋಡೋ ಕೂಡ ಸಣ್ಣ ಗುಳಿಗೆ ಗುಳಿಗೆ ಗೋಲಿ ಥರ ಕೆಲವು ಗಂಟುಗಳಿರ್ತವೆ, ಅದು ಮೂವಾಗ್ತಿರ್ತವೆ ಬ್ರೆಸ್ಟಲ್ಲಿ. ಅದಕ್ಕೆ ಮೌಸ್ ಇನ್ ಬ್ರೆಸ್ಟ್ ಅಂತೀವಿ. ಅದು ಫೈಬ್ರೋಅಡಿನೋಮಾ ಅಂತೀವಿ. ಅದು ಕ್ಯಾನ್ಸರ್ ಅಲ್ಲ, ಅದು ಬಿನೈನ್ ಟ್ಯೂಮರ್. ಬಿನೈನ್ ಅಂದರೆ ಇನ್ನೋಸೆಂಟ್ ಟ್ಯೂಮರ್, ಮ್ಯಾಲಿಗ್ನೆಂಟ್ ಅಲ್ಲ, ಹುಚ್ಚಿಟ್ಟಿಲ್ಲ ಅದಕ್ಕೆ.
ಸೊ ಅದಕ್ಕೆ ಪ್ರೀ ಕ್ಯಾನ್ಸರ್ಸ್ ಅಂದರೆ ಈ ಬಾಯಲ್ಲಿ ಕೆಲವು ಬಾಯಿ ನೋಡ್ಕೊಂಡು ಕಡ್ಡಿ ಪುಡೆ ಮಾವ ದರ್ದ ಹರಿಸ್ತಾರಲ್ಲ ಲಾರಿ ಡ್ರೈವರ್ಸು, ಅವರು ಬಾಯಿ ನೋಡ್ಕೊಂಡಾಗ ಬಾಯಿ ಬಿಟ್ಟರೆ ಮಂಡಿಗೆ ಅನ್ನೋ ಒಳಗಡೆ ಬಿಳಿ ಮಚ್ಚೆಗಳು ಬಂದಿರ್ತವೆ. ಆ ಬಿಳಿ ಮಚ್ಚೆಗಳು ಬಂದಾಗ ಅದನ್ನ ಪ್ರೀ ಕ್ಯಾನ್ಸರ್ಸ್ ಅಂತೀವಿ. ಅದು ಆಪರ್ಚುನಿಸ್ಟಿಕ್ ಟ್ಯೂಮರ್ ಸೆಲ್ಸು. ಪದೇ ಪದೇ ಒಂದು ಗುಟ್ಕಾ ಮಾವ ಹಾಕ್ತಾನೆ ಇದ್ರೆ ಅವು ಕೆರಳ್ಬಿಟ್ಟು ಮತ್ತೆ ಮುಂದಕ್ಕೆ ಕ್ಯಾನ್ಸರ್ ಆಗ್ಬೋದು. ಅದಕ್ಕೆ ಪ್ರೀ ಕ್ಯಾನ್ಸರ್ಸ್ ಅಂತೀವಿ. ಆ ಸ್ಟೇಜಲ್ಲಿ ಕಂಡಿಡಿದ್ರೆ ನಾವು ಪೂರ್ಣ ಗುಣಪಡಿಸ್ಬೋದು. ಅದನ್ನು ತಡೆಗಟ್ಟಲಿಕ್ಕೆ ಮುನ್ಸೂಚನೆ ಹೇಳಿ ಅವ್ರಿಗೆ ಟೊಬ್ಯಾಕೊ ಬಿಡಪ್ಪ ನೀನು, ಆಲ್ಕೋಹಾಲ್ ಬಿಡಪ್ಪ ಅಂತಂದ್ರೆ, ಒಳ್ಳೆ ಊಟ ಮಾಡಪ್ಪ ಅಂದ್ರೆ ಅವ್ರಿಗೆ ಮುಂದಕ್ಕೆ ಬಿಡಕ್ಕೆ ಅನುಕೂಲ ಆಗ್ಬೋದು. ಇನ್ನು ಮ್ಯಾಲಿಗ್ನೆಂಟ್ ಟ್ಯೂಮರ್ಸ್ ಅಂದರೆ ಅದು ಕ್ಯಾನ್ಸರ್ ಮಾತ್ರ. ಕ್ಯಾನ್ಸರ್ಗೆ ಮೂರ್ನಾಲ್ಕು ಪದಗಳಿವೆ. ಕ್ಯಾನ್ಸರ್, ಮ್ಯಾಲಿಗ್ನೆನ್ಸಿ ಆ ಥರ ಎಲ್ಲ ಹೇಳ್ತೀವಿ. ಎರಡು ಪರ್ಯಾಯ ಪದಗಳೇ ಒಂದೇ ಇದಕ್ಕೆ. ಅದ್ರ ಮೂಲ ಪ್ರಕ್ರಿಯೆ ಏನಪ್ಪ ಅಂದರೆ ಜೀವಕೋಶ ಮಲ್ಟಿಪ್ಲೈ ಆಗ್ತದೆ ಮತ್ತು ಹರಡ್ತಾ ಇದೆ ಬೇರೆ ಕಡೆ. ಇದು ನೋಡಿ, there are about 100 varieties of cancers in human body depending upon the site. ನಮ್ಗೆ ಯಾವ ಜಾಗದಲ್ಲಿ ಶುರು ಆಗ್ತದೆ ಮೊದಲನೇ ಪ್ರಕ್ರಿಯೆ, ಮೊದಲನೇ ಜೀವಕೋಶ ಯಾವ ಕ್ಯಾನ್ಸರ್ ಆಗ್ತವೆ, ಅದ್ರ ಮುಖ ಇಟ್ಕೊಂಡು ಆ ಹೆಸರು ಕೊಡ್ತೀವಿ ನಾವು. ಇವಾಗ ನನಗೆ ಸ್ಮೋಕ್ ಮಾಡ್ತಾ ಇರ್ತೀನಿ, ತುಟಿ ಯಾವಾಗಲೂ ಬಗ್ಗಿಸ್ಕೊಂಡಿರ್ತೀನಿ, ಸ್ಮೋಕು ಸಿಗರೇಟು, ಅದು ಬರ್ನ್ ಆಗಿ ಹಾಗೆ ಇರಿಟೇಟ್ ಮಾಡಿ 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 ಆ ಜೀವಕೋಶ ಹುಚ್ಚಿಡು ಆ ಕ್ಯಾನ್ಸರ್ ಆದರೆ ಅದಕ್ಕೆ ಲಿಪ್ ಕ್ಯಾನ್ಸರ್ ಅಂತೀವಿ. ಅದೇ ರೀತಿ ಫ್ಯಾಟ್ ಜಾಸ್ತಿ ತಗೋತೀರಾ, ಫ್ಯಾಟ್ ಸರಿಯಾಗಿ ಇದಾಗಿರುತ್ತೆ, ಮೆಟಬಾಲೈಸ್ ಆಗಿರಲ್ಲ, ಅದು ಅಕ್ಯುಮುಲೇಟ್ ಆಗಿ ಬ್ರೆಸ್ಟಲ್ಲಿ ಸ್ವಲ್ಪ ಅರೆ ಆದರೆ ನಿಮ್ಮ ಎಕ್ಸಸೈಸ್ ಇಲ್ಲದೆ ಇದ್ರೆ, ನೀವು ಎಕ್ಸಸೈಸ್ ಮಾಡದೇ ಇದ್ರೆ, ಒಬೆಸಿಟಿ ಜಾಸ್ತಿ ಇದ್ರೆ chance of getting breast cancer more. Estrogen progesterone ಏರ್ಪೇರ್ ಆದ್ರೂ ಕೂಡ chance of getting breast more. ಅವಾಗ ಜೀವಕೋಶಗಳು ಮಲ್ಟಿಪ್ಲೈ ಆಗ್ತವೆ, ಸ್ಪ್ರೆಡ್ ಆಗ್ತವೆ, ಅದಕ್ಕೆ ಬ್ರೆಸ್ಟ್ ಕ್ಯಾನ್ಸರ್ ಅಂತೀವಿ. ಅದೇ ರೀತಿ ಯೂಟ್ರೈನ್ ನೆಕ್ ಕ್ಯಾನ್ಸರ್ ಅಂತೀವಲ್ಲ, ಅದು ಕೂಡ ನಮ್ಮ ಪರ್ಸನಲ್ ಹೈಜೀನ್ ಸಂಬಂಧಪಟ್ಟಿದ್ದು. ಅದೊಂಥರ ವೈರಸ್ ಅಂತ ಬರ್ತದೆ, ಅದು ಮಾತ್ರ ಕಮ್ಯುನಿಕೇಬಲ್ ಕ್ಯಾನ್ಸರ್. ಅಂದ್ರೆ ಒಬ್ರಿಗೊಬ್ರು ಹರಡಲ್ಲ, ಅದು ಕೂಡ ಅದು ಇನ್ಫೆಕ್ಷನ್ ಬರುವಂಥ ಕ್ಯಾನ್ಸರ್. ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತೀವಿ, ಅದಕ್ಕೆ ವ್ಯಾಕ್ಸಿನೇಷನ್ ಕೂಡ ಬಂದಿದೆ. ಈ ನಮ್ಮ ಹುಡುಗಿಗೆ ಏನು ಹೇಳಬೇಕು ಅಂತ ದಯವಿಟ್ಟು ನಿಮ್ಗೆ 14 ವರ್ಷ ಅಂತಾನೆ ತಗೋಬೇಕಾಯ್ತು. ನೀವು 13-14 ವರ್ಷ ನೀವು ಡಾಕ್ಟರ್ ಹೋಗಿ ತೋರಿಸ್ಕೊಳ್ಳಿ. ಯೂಟ್ರೈನ್ ನೆಕ್ ಕ್ಯಾನ್ಸರ್ಗೆ ವ್ಯಾಕ್ಸಿನೇಷನ್ ಬಂದಿರ್ತಾರೆ sir, human papilloma virus vaccination ಅಂತ, HPV vaccination. ನೀವು ಲೇಡಿ ಡಾಕ್ಟರ್ ಕೇಳಿದ್ರೆ ಅವರೇ ಹಾಕ್ಕೊಡ್ತಾರೆ. ಇಲ್ಲ ನಮ್ಮ ಹಾಸ್ಪಿಟಲ್ ಬಂದರೆ 500 ರೂಪಾಯಿ ಹಾಕುವಂಥ ಲೇಡಿ ಡಾಕ್ಟರ್ ಇದ್ದಾರೆ ನಮ್ಮಲ್ಲಿ. ಸೊ ಆ ವ್ಯಾಕ್ಸಿನೇಷನ್ 13-14 ವಯಸ್ಸು ಹಾಕೊಂಡ್ರೆ ಈ ವಯಸ್ಸಲ್ಲಿ ಹಾಕೋಬೋದು ನೀವು, ಮೇಡಮ್ಗಳು ಹಾಕೋಬೋದು. ಅದು ಹಾಕೊಂಡ್ರೆ ನಿಮಗೆ ಆ ವೈರಸ್ ತಡೆಗಟ್ಟುವ ಶಕ್ತಿ ಇರುತ್ತೆ. ಅವಾಗ ಯೂಟ್ರೈನ್ ನೆಕ್ ಕ್ಯಾನ್ಸರ್ ಬರಲ್ಲ. ಅದು ಬೆಸ್ಟ್ ಪ್ರಿವೆನ್ಷನ್, ಪ್ರೈಮರಿ ಪ್ರಿವೆನ್ಷನ್ ಅಂತ. ಸೊ ಈ ರೀತಿ ಒಂದು 100 variety depending upon the site. ಅದು uterine start ಆಯ್ತು lip cancer, lip cancer, tongue start ಆದ tongue cancer, cheek start ಆದ cheek cancer, brain start ಆದ brain cancer, breast start ಆದ ಬ್ರೆಸ್ಟ್ ಕ್ಯಾನ್ಸರ್. ಹೆಸರುಗಳು ಇರ್ತವೆ ಅಷ್ಟೇ, ಅದು ಹೆಸರುಗಳಷ್ಟೇ ಅದು. ಆದರೆ ಒಂದು ಗಮನಿಸ್ಬೇಕು ನೀವು, ಯಾಕೆ ಇಷ್ಟೊಂದು ಹೆಸರು ಬೇಕು ಸರ್, ಬರೀ ಕ್ಯಾನ್ಸರ್ ಅಂದ್ರೆ ಸಾಕ ಅಂತ. ಯಾಕೆ ಅಷ್ಟೊಂದು ಹೆಸರು ಕೊಟ್ವಿ ಅಂದ್ರೆ ಪ್ರತಿಯೊಂದು ಅಂಗಾಂಗಕ್ಕೂ ಅದರದೇ ಆದ ಬಿಹೇವಿಯರ್ ಇರುತ್ತೆ. ಈಗ ನಿಮ್ಮ ಕಾಲೇಜಿನ ಸ್ಟೂಡೆಂಟ್ಗಳ ಒಬ್ರಿಗೂ ಒಂದು ಬಿಹೇವಿಯರ್ ಇರುತ್ತಲ್ಪ, ಆ ಥರ ಅದಕ್ಕೂ ಒಂದೇ ಥರ ಬಿಹೇವಿಯರ್ ಇರುತ್ತೆ. ಈಗ ಬ್ರೆಸ್ಟ್ ಕ್ಯಾನ್ಸರ್ ಬಂದರೆ ಅದು ಸುಮಾರು ಡೆವಲಪ್ ಆಗಿ ಒಂದು 2-3 ವರ್ಷ ಬೇಕಾಗ್ಬೋದು, 3-4 ವರ್ಷ ಬೇಕಾಗ್ಬೋದು, 10 ವರ್ಷ ಬೇಕಾಗ್ಬೋದು. ಮತ್ತು ಸ್ಟಾರ್ಟ್ ಆಗಿ ಸ್ಪ್ರೆಡ್ ಆಗಿ ಶುರು ಮಾಡಿದ್ಮೇಲೆ 5-6 ವರ್ಷದಲ್ಲಿ ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಬರ್ತದೆ. ಅದು ಬಿಹೇವಿಯರ್ ಆ ಥರ, life style behaviour, life long behaviour, biological behaviour ಅಂತೀವಿ. ಅದೇ ರೀತಿ ನಿಮ್ಮ ಪ್ಯಾಂಕ್ರಿಯಾಸ್ ಅಂತೀವಲ್ಲ, ಪ್ಯಾಂಕ್ರಿಯಾಸ್ ಕ್ಯಾನ್ಸರ್ ಬಂದರೆ ಕೇವಲ ಒಂದು ವರ್ಷದಲ್ಲಿ ಅಟ್ಯಾಕ್ ಆಗ್ಬೋದು ನಿಮಗೆ.
ಲ್ಯುಕೀಮಿಯಾ ಅಂತೀವಲ್ಲ, ಬ್ಲಡ್ ಕ್ಯಾನ್ಸರ್ ಅಂತೀವಲ್ಲ, ಅದರಲ್ಲೂ ನಿಮ್ಮ ಜೀವಕೋಶಗಳು ಎದ್ದೋ ತುಂಬ ವೃದ್ಧಿಯಾಗಿರ್ತವೆ. ಒಂದು ಜೀವಕೋಶ ಲಕ್ಷಾಂತರ ಜೀವಕೋಶ ಆಗಿರ್ತವೆ. ಸಾಮಾನ್ಯ ನಿಮ್ಮ ಕೌಂಟ್ ಎಷ್ಟಿರಬೇಕು? ಬ್ಲಡ್ ಕೌಂಟು 10,000 ಒಳಗಿರ್ಬೇಕು, 12,000 ಒಳಗಿರ್ಬೇಕು ವೈಟ್ ಬ್ಲಡ್ ಕೌಂಟು. ಆದರೆ ಅದು 50,000, 60,000, 30,000 ತೋರಿಸಿದ್ರೆ ಅದು ಲ್ಯುಕೀಮಿಯಾ ಅಂತೀವಿ, ಅದು ಬ್ಲಡ್ ಕ್ಯಾನ್ಸರ್ ಅಂತೀವಿ. ಅದು ಎಲ್ಲ ಕಡೆ ಒಟ್ಟಿಗೆ ಬೆಳೀತದೆ, ಅದನ್ನ ಲ್ಯುಕೀಮಿಯಾ ಅಥವಾ ರಕ್ತದ ಕ್ಯಾನ್ಸರ್ ಅಂತೀವಿ. ಈ ರೀತಿ ಜೀವಕೋಶ ವೃದ್ಧಿ ಮತ್ತು ಅದನುಗುಣವಾಗಿ ಹರಡುವಿಕೆ, ಇದೆಲ್ಲ ಪರಿಣಾಮವಾಗಿ ನಾವು ಈ ಥರ ಕ್ಯಾನ್ಸರ್ ಮಾಡ್ತೀವಿ. 100 ವೆರೈಟೀಸ್ ಆಫ್ ಸೈಟ್ಸಿಂದ ಕ್ಯಾನ್ಸರ್ ಮಾಡ್ತೀವಿ. ಆದರೆ ಯಾವ ಜೀವಕೋಶ ಅಂತೀವಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗಿ ಹೆಸರಿಟ್ಟು ಹೋಗ್ತೀವಿ. Squamous cell carcinoma, adenocarcinoma, cuboid carcinoma, ಈ ಥರ ಡಿಫ್ರೆಂಟ್ ಹೆಸರಿಟ್ಟಾಗ ಅದು ಮೋರ್ ದೆನ್ 200 ವೆರೈಟೀಸ್ ಆಗ್ತದೆ. Next slide. Depending on cell of origin, cancer of any organ, there are more than 200 types of cancer. Cell ಮೇಲೆ ನಾನು ಹೇಳ್ತಾ ಸ್ಕ್ವಾಮಸ್ ಸೆಲ್ ಅಂತ. ಇವಾಗ ಯಾಕೆ ಇಷ್ಟು ಜಾಸ್ತಿ ಆಗ್ತಾ ಇದೆ ನಮಗೆ? ಏನು ಕಾರಣ ಇದು? ನಾವು ಮೊದಲಿಂದ ಹುಟ್ಟಿದಾಗಿಂದ ಒಂದೇ ಥರ ಊಟ ಮಾಡ್ತಾ ಇದೀವಿ. ಆದರೆ ನಮ್ಮ ಅಂಕಲ್ ಇದ್ರು, ಅವರು ಒಂಚೂರು ಸ್ಮೋಕ್ ಮಾಡ್ತಾ ಇಲ್ಲ. ನಮ್ಮ ತಾತ ಇದ್ರು, ಚೂರು ಸ್ಮೋಕ್ ಮಾಡ್ತಾ ಇರಲಿಲ್ಲ. ಆದ್ರೆ ಅವ್ರಿಗೆ 80 ವಯಸ್ಸಿನ ಕ್ಯಾನ್ಸರ್ ಆಗಿ ಬಂತು ಅಂತ ಕೇಳ್ಬೋದು ನೀವು. ಏನೋ ಒಂದು ಕಾರಣ ಇರ್ಬೇಕಲ್ವಾ? ಅದು ಏನ್ ಮುಖ್ಯವಾದ ಕಾರಣ ಅಂದೇನಪ್ಪ ಅಂದ್ರೆ ನಮ್ಮ ಜೀವನ ಶೈಲಿ. ಜೀವನ ಶೈಲಿ ಅಂತೀವಲ್ಲ, ಜೀವನ ಶೈಲಿಯಿಂದಲೇ ಇದಾಗೋದು. ನಾವು ಒಂದು ಹೇಳಿ ಬಂದ್ಬಿಟ್ಟೆ, ಈ ಕ್ಯಾನ್ಸರ್ ಯಾಕೆ ಬರ್ತದೆ ಅಂದ್ರೆ ನಮ್ಮ ಜೆನೆಟಿಕ್.